ಈ- ಈ ಗಿಡ ಹೊಟ್ಟೋಗಿತ್ತು ಸರ್, ಇದು ಫುಲ್ ಡ್ರೈ ಆಗಿ ಕಲರ್ ರಾಟ್ ಆಗಿತ್ತು ಇದು.
ಕಲರ್ ರಟ್ ಆಗಿತ್ತು.
ಇದ್ರಲ್ಲೂ ಕ್ರಾಪ್ ಬಂದಿದೆ ಇದ್ರಲ್ಲಿ.
ಇಲ್ಲಿ ನೋಡ್ರಿ, ಇದರಲ್ಲಿ ಕಾಯಿ ಇದೆ.
ಇದ್ರಲ್ಲಿ ಈ ಕಡೆ ನೋಡಿ ಒಳಗಡೆ ಚೆನ್ನಾಗಿ ಬಂದಿದೆ.
ಈ ಕಡೆ ಚೆನ್ನಾಗಿ ಬಂದಿದೆ ಇದ್ರಲ್ಲೆಲ್ಲ.
ಹೌದು.
ಈ ಗಿಡ ಡೌಟೇ ಇತ್ತಿದು.
ಹ್ಮ್.
ಹಾಂ ಹಾಂ ಫುಲ್ ಕಾಯಿ ಇದೆ.
ಇದು ಏನು ಬರಲ್ಲ ಅನ್ಕೊಂಡಿದ್ವಿ, ಚೆನ್ನಾಗಿ ಬಂತು ಇದು. ಹ್ಮ್ ಹಾ ಫುಲ್.
ಇದರಲ್ಲಿ ಹೆಚ್ಚು ಕಮ್ಮಿ ಒಂದು ಮೂವತ್ತು ಕಾಯಿ ಮೇಲಿದೆ.
ಹಾ ಐವತ್ತು ಕಾಯಿ ಇದೆ ಸರ್ ಇದ್ರಲ್ಲಿ.
ಹೌದು ಹೌದು ಹೌದು.
ನೋಡಿದ್ರೆ ಹಂಗೆ ಕಾಣಿಸೋದು, ಐವತ್ತು ಕಾಯಿ ಇದೆ ಇದ್ರಲ್ಲಿ.
ಹಾಂ
ಇದು ಫಸ್ಟ್ ಕ್ರಾಪ್ ಅಲ್ಲ ಸಾಕು, ಈ ಸರಿ ಹಿಂಗೆ ಬೆಳ್ಕೊಂತಾರೆ.
ಹಾಂ
ನೆಕ್ಸ್ಟ್ ಇವರು ಕವರ್ ಹಾಕ್ತಾರೆ, ಗ್ರೋ ಕವರ್ ಗ್ರೋ ಕವರ್ ಹಾಕ್ತಾರೆ.
ಹಾಂ. ಅಲ್ಲ, ಈಗ ಚಿಗುರು ಬಂದ್ರೆ ಚೆನ್ನಾಗಿರುತ್ತಾ, ಬರ್ದೇ ಇದ್ರೆ ಆತ?
ಬಂದ್ರೆ ಚೆನ್ನಾಗಿರುತ್ತೆ, ಬಂದ್ರೆ ಜಾಸ್ತಿ ಬರಬಾರ್ದು.
ಅಲ್ಲ ಅಲ್ಲ, ಈಗ ಈ ಕಡೆ ನೋಡಿ, ಇಲ್ಲಿ ಚಿಗುರು ಇಲ್ಲ ಇದಕ್ಕೆ, ಈ ಕಡೆ ಸ್ವಲ್ಪ ಜಾಸ್ತಿ ಚಿಗುರು ಇದೆಯಲ್ಲ.
ಓವರ್ ಫುಡ್ ಎಲ್ಲ ಚಿಗುರು ವೇಸ್ಟ್ ಆಗುತ್ತೆ. ಹಾ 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 ನೋಡ್ರಿ, ಇದು ಚಿಗುರು. ಹಾ, ಈ ಕಡೆ
ಏನು ಬೆ ಇದೇನು ಬೆ ಇದಕ್ಕ ಇದಕ್ಕೂ ಬೇರೆ ಬೇರೆ ಇದೆನಾ, ಒಂದೇನಾ?
ಏನಿಲ್ಲ, ಫಸ್ಟ್ ಈ ಕಡೆ ಚಿಗುರು ತೆಗ್ದಿದಾರಂತೆ.
ಹಾಂ
ಈ ಕಡೆ ಚಿಗುರು ತೆಕ್ಕೊಂಡು ಈ ಕಡೆ ಹೋಗಿದ್ದಾರೆ. ಮತ್ತೆ ಈ ಕಡೆ ಚಿಗುರು ತೆಗೆಯೋಷ್ಟೊತ್ತಿಗೆ ಮಳೆ ಬಂತಲ್ಲ, ಚಿಗುರು ಜಾಸ್ತಿ ಆಗಿದೆ ಅಷ್ಟೇ.
ಹ್ಞೂ ಹ್ಞೂ.
ಜಾಸ್ತಿ ಆಗಿದೆ. ಹೌದು. ಹಾ, ಅದು ನೋಡಿ.
ಏನಾಗೈತ್ರಿ ಅದಕ್ಕೆ?
ಇದು ಮುಳ್ಳು ಹೊಡೆದಿರ್ತೈತೆ ಇಲ್ಲಿತ್ತಲ್ಲ, ಈ ಗಾಳಿಗೆ ಹಿಂಗ್ ಉಜ್ತಾ ಇರ್ತೈತೆ ಮುಳ್ಳು ಮುಳ್ಳು
ಹಾಂ
ಹಾ ಹಾ ಹಾ, ಅದ್ರಾಗ.
ಹಾಂ
ಈ ಸಣ್ಣದ ಮುಳ್ಳು ಇಲ್ಲೆಲ್ಲಾದ್ರೂ ನೋಡಿ, ಇಲ್ಲಿ ಚುಚ್ಚೈತೆ ನೋಡ್ರಿ, ಮುಳ್ಳು ಹೊಡೆದೈತೆ ಇಲ್ಲಿ.
ಹಾಂ ಹಾಂ
ಇಟ್ ಇಟ್ಟು ಕಾರ್ನರಲ್ಲಿ, ಈ ಕಾರ್ನರಲ್ಲಿ ಮುಳ್ಳು ಆದ ಆದಾಗ ಸೈಜ್ ಆದಾಗ ಹಿಂಗ್ ಬಿಚ್ಕೊಂಡ್ಬಿಡ್ತೈತೆ, ಓಪನ್ ಆಗ್ಬಿಡುತ್ತೆ.
ಹಾಂ ಹಾಂ. ಅದು ಓಪನ್ ಮಾಡ್ರಿ ನೋಡೋಣ.
ಹಾ
ಓಪನ್ ಮಾಡೋದು.
ನೋಡ್ರಿ, ಅವಾಗ ಕಲರು ಕಲರ್ ಎಲ್ಲ ಚೆನ್ನಾಗಿ ಬಂದಿದೆ.
ಹಾಂ, ಬಂದಿದೆ ಬಂದಿದೆ.
ಹಾ ನೋಡಿ.
ಹ್ಮ್ ಇನ್ನೂ ಇನ್ನೂ ಸೈಜ್ ಬರಬೇಕು, ಆದ್ರೂ ಇದು ಮುಳ್ಳಿಂದ ಹೊಡೆದಿರೋದು ಅಷ್ಟೇ, ಓಪನ್ ಆಗಿರೋದು.
ಹಾಂ ಹಾಂ.
ಹ್ಮ್
ನಮಸ್ತೆ ರೀ. ಹಾಂ, ಈ ಊರು ಯಾವ್ದು ರೀ ಇದು?
Chikkakadiganahalli
ಹಾಂ, ಚೆನ್ನಾಗೆಲ್ಲ ಕ್ರಾಪ್ ಎಲ್ಲ ಚೆನ್ನಾಗಿ ಬಂದಿದೆ ರೀ.
ಬಂದಿದೆ ಬಂದಿದೆ ನಮ್ಮ ನರಸಿಂಹಮೂರ್ತಿ ಸರ್.
ಹಾಂ, ಫಸ್ಟ್ ಫಸ್ಟ್ ಕ್ರಾಪಾ?
ಹಾ ಫಸ್ಟ್ ಕ್ರಾಪ್ ಬಂದಿರೋದು.
ಹಾಂ ಹ್ಞೂ
ನರಸಿಂಹಮೂರ್ತಿ ಸರೇ ಗೈಡೆನ್ಸು, ಅವರ ಮುಖಾಂತರನೇ ಎಲ್ಲ ಮಾಡಿದ್ದೀವಿ ಇದನ್ನು.
ಹಾಂ, ಹೌದಾ? ಹಾಂ, ಎಲ್ಲ ಚೆನ್ನಾಗಿ ಫಸ್ಟ್ ಕ್ರಾಪ್ ಎಲ್ಲ ಚೆನ್ನಾಗಿ ಬಂದಿದೆ.
ಹಾ ಫಸ್ಟ್ ಕ್ರಾಪು ಬಂದಿದೆ.
ಹಾಂ, ಇದೇನು ಮೊದಲು ದ್ರಾಕ್ಷಿ ಇತ್ತಾ ಇಲ್ಲಿ?
ಈ ದ್ರಾಕ್ಷಿ ಇತ್ತು, ದ್ರಾಕ್ಷಿ ತೆಗೆದು ನಾವು ಒಂದು ಮೂರು ವರ್ಷ ಆಯಿತು, ಮೂರು ನಾಲ್ಕು ವರ್ಷ ಆಯಿತು.
ಹಾಂ ಹಾಂ
ಹೋದ ವರ್ಷ ಜನವರಿಯಲ್ಲಿ ನಾಟಿ ಮಾಡಿದ್ವಿ, ಈ ವರ್ಷ ಬಂದಿದೆ.
ಹ್ಞೂ ಹಾಂ ಹ್ಞೂ ಚೆನ್ನಾಗಿ ಬಂದಿದ್ದಾರಲ್ಲ.
ಹ್ಞೂ ಹ್ಞೂ
ಇದಕ್ಕೆಲ್ಲ ಏನೇನು ಇದಕ್ಕೆ ಮೇಂಟೆನೆನ್ಸ್ ಎಲ್ಲ ಏನೇನು ಮಾಡಿರಿ?
ಸರ್, ಇವರು ಏನು ಹೇಳಿದ್ದಾರೆ ಅದೇ ಪ್ರಕಾರವಾಗಿ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ.
ಹಾಂ
ಇವರು ಕೃಷಿ ಟೆಕ್ದು ಇವೆಲ್ಲ ಸೈಜರು, ಬ್ರಾಸೋಫಿಟ್ಟು, ಕಲ್ಲರ್ಗೆಲ್ಲ ಸೈಜರು, ಬ್ರಾಸೋಫಿಟ್ಟು,
ಬಿಟ್ಟು
ಹಾಂ
ಬ್ಯಾಕ್ಟ್ರಿಸನ್ನು ಎಲ್ಲ ಇವೆ ಸರ್.
ಹಾಂ ಹಾಂ.
ಅವರು ಸರ್ ಹೇಳ್ದಂಗೆ ಎಲ್ಲನೂ ಮಾಡಿದ್ದೀವಿ ಮೇಂಟೆನೆನ್ಸ್.
ನೋಡಿ, ಈ ಕಡೆ ಇಲ್ಲೂ ಚೆನ್ನಾಗಿದೆ ನೋಡಿ, ಎಲ್ಲ ಫಸ್ಟ್ ಕ್ರಾಪೇ.
ಅಲ್ಲ, ಇದು ನೀವು ಫಸ್ಟ್ ಈ ಥರ ಎಲ್ಲ ಹೋಗ್ಬೇಕಾದ್ರೆ ಎಷ್ಟು ತಿಂಗ್ಳಿಗೆ ಹೋಗಿರಿ ನೀವು ನಾಟಿ ಮಾಡಿ?
ಗಿಡ ಗಿಡಕ್ಕೆ
ಸರ್, ನಾವು ನಾಟಿ ಮಾಡಿದ್ದು ಕರೆಕ್ಟಾಗಿ, ನಾಟಿ ಮಾಡಿದ ಮೇಲೆ ಒಂದು ವರ್ಷದ ಮೇಲೆ ಒಂದು ತಿಂಗಳು, ಅಂದರೆ ಹದಿಮೂರು ತಿಂಗಳಿಗೆ, ಹದಿಮೂರು ತಿಂಗ್ಳಿಗೆ ಕರೆಕ್ಟಾಗಿ ಮಾಡಿದ್ವಿ.
ಒಂದು ವರ್ಷದ ಮೇಲೆ ಒಂದು ತಿಂಗಳು. ಹಾಂ ಹಾಂ
ಹದಿಮೂರು ತಿಂಗ್ಳಿಗೆ ಮಾಡಿದ್ದೀವಿ.
ಹಾಂ.
ಈಗ ಫೆಬ್ರವರಿ ಇಪ್ಪತ್ತಕ್ಕೆ ನಾವು ಎತ್ರೆಯಲ್ಲಿ ಮಾಡಿರೋದು, ಇಪ್ಪತ್ತಕ್ಕೆ.
ಫೆಬ್ರವರಿ ಇಪ್ಪತ್ತು. ಹಾಂ
ಈ ತಿಂಗ್ಳು ಇಪ್ಪತ್ತಕ್ಕೆ ಆರು ತಿಂಗಳಾಗುತ್ತೆ. ಅದೇ ಇನ್ನು ಹದಿನೈದು ದಿವಸ ಹೋದರೆ ನಮ್ಮದು
ಹಾಂ ಹಾಂ
ಹ್ಮ್ ಹದಿನೈದು ದಿವಸಕ್ಕೆ ಹಾರ್ವೆಸ್ಟಿಂಗ್ ಮಾಡ್ಬೋದು.
ಹಾರ್ವೆಸ್ಟಿಂಗ್ ಮಾಡ್ಬೋದು ಅಂತ.
ಹಾಂ.
ಅಲ್ಲ, ಫಸ್ಟ್ ಸ್ಟಾರ್ಟಿಂಗಿಂದಾನೇ ಇದೆ ಇದು.
ನೋಡ್ರಿ, ಫಸ್ಟುದು ನಾವು ಒಂದು ನಲ್ವತ್ತು
ಹ್ಞೂ ಸ್ಟಾರ್ಟಿಂಗಿಂದಾನೇ ಇವರೇ ಇದು ಮಾಡಿರೋದು.
ಹಾಂ.
ಫಸ್ಟ್ ಒಂದು ನಲ್ವತ್ತು ಕಾಯಿ ಬಿಟ್ಕೊಂಡ್ರೆ ಸಾಕು ಫಸ್ಟ್ ಕ್ರಾಪ್ಗೆ, ನಲ್ವತ್ತರಿಂದ ಐವತ್ತು. ಇದರಲ್ಲಿ ಜಾಸ್ತಿ ಇದೆ, ನೂರ ಇಪ್ಪತ್ತಿದ್ದಾವೆ.
ಈಗ ಸ್ವಲ್ಪ ಅದು ನೂರ ಇಪ್ಪತ್ತು ಕಾಯಿ ಇದೆ ಅದರಲ್ಲಿ.
ಚೆನ್ನಾಗಿದೆ, ಇನ್ನೂ ಜಾಸ್ತಿನೇ ಇದೆ.
ಹಾಂ, ನೂರ ಇಪ್ಪತ್ತಕ್ಕಿಂತ ಜಾಸ್ತಿ ಇದ್ದಾಗ ಏನಾಗುತ್ತೆ, ಸೈಜ್ ಕಡಿಮೆ ಆಗುತ್ತೆ.
ಹಾಂ,
ಆದರೆ ನಮ್ಗೆ ಸೈಜ್ ಕಡಿಮೆ ಅಂತ ಅನ್ನೋದಕ್ಕಿಂತನೂ ಕಲರ್ ಚೆನ್ನಾಗಿ ನ್ಯಾಚುರಲ್ ಆಗಿ
ಹಾಂ
ಕಲ್ಲರು
ಎಲ್ಲ ಬಂದಿದೆ, ಒಂದೇ ಒಂದೇ ಸರಿಯಾಗಿ ಬಂದಿದೆ ನೋಡ್ರಿ.
ಹಾಂ. ಹೌದು.
ಕಲ್ಲರ್
ಗಿಡ ಎಲ್ಲ ಒಂದೇ ಥರ ಇದೆ.
ಅಲ್ಲ, ಇನ್ನೂ ಬರುತ್ತಲ್ಲ.
ಹಾಂ, ಇನ್ನೂ ಬರುತ್ತೆ.
ಇನ್ನೂ ಬರುತ್ತೆ, ಇನ್ನೂ ಹದಿನೈದು ದಿವಸ ಇದೆ, ಇನ್ನೂ ಬರುತ್ತೆ.
ಹಾಂ. ಹ್ಞೂ.
ಇಲ್ಲಿಂದ ಈ ಸೈಡು ಚೆನ್ನಾಗಿದೆ ಸರ್. ಇದು ಅಲ್ಲಿ ಸೈಜು ಇದೆ, ಕಲ್ಲರು ಎಲ್ಲ ಚೆನ್ನಾಗಿ ಬಂತು ಈ ಸೈಡೆಲ್ಲ.
ಹಾಂ ಹಾಂ
ಕ್ರಾಪು ನೀವು ಹೇಳ್ದಂಗೆ ಆ ಕಡೆ ಮೂರು ಸೋಲ್ ಬಿಟ್ಟು ಈ ಕಡೆ ಎಲ್ಲ
ಎಲ್ಲ ನೋಡ್ರಿ, ಇದೆಲ್ಲ
ಹಾಂ ಹಾಂ
ಪರವಾಗಿಲ್ಲ ಕ್ರಾಪುನು.
ಸೈಜು ಎಲ್ಲ ಬಂದಿದೆ.
ಹಾಂ ಹಾಂ ಸೈಜು ಎಲ್ಲ ಬಂದಿದೆ ಸರ್.
ಹಾಂ ಸೈಜು ಇದ್ದಾವೆ.
ಹ್ಞೂ ಇದ್ರಲ್ಲೆಲ್ಲ ಚೆನ್ನಾಗಿದೆ.
ಹಾಂ, ಒಳಗಡೆ ಸ್ಟೆಮ್ಮಲ್ಲಿರೋ ಒಳ್ಳೆ ಸೈಜ್ ಬಂದಿದ್ದಾವೆ ನೋಡ್ರಿ.
ಸ್ಟಮ್ ತುಂಬ ಒಳಗಡೆ ಇರೋಂಥವೇ ಸೈಜ್ ಬರೋದು.
ಅಲ್ಲಿ ಎಲ್ಲ ಸ್ಟೆಮ್ಮಲ್ಲಿ ಇರ್ತಾವಲ್ಲ, ಅವು ಒಳ್ಳೆ ಸೈಜ್ ಬರ್ತವೆ.
ಇದು ಒಳಗಡೆ ಇರೋಂಥವು ಇದೆಲ್ಲ ಸೈಜ್ ತುಂಬ ಚೆನ್ನಾಗಿ ಬರುತ್ತೆ.
ಹೌದು.
ಹ್ಞೂ
ಅಲ್ಲ, ಕಟ್ಟುವುದೆಲ್ಲ ನೀಟಾಗಿ ಮಾಡಿರಿ ಎಲ್ಲ ನೋಡ್ರಿ, ಒಂದು ಕಾಯಿ ಕಾಯಿ ಒಂದೊಂದು ಇದಕ್ಕೆ ಎಲ್ಲ.
ಹಾಂ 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 ಹೌದು ಸರ್. ಏನು ಕಟ್ಟೋದೇ ಇರೋದು ಅಲ್ಲಿಗೂ ನೋಡ್ರಿ, ಒಂದೊಂದು ಇದಾಗಿರೋಂಥದ್ದು ಗಾಳಿಗೆ ಕಿತ್ತೋಗಿರೋಂಥದ್ದು ಮುಳ್ಳೊಡೆದು ಸರ್ ತೋರಿಸಿದ್ರಲ್ಲ
ಹಾಂ
ಇಲ್ಲಿ ಈ ಥರ ಈ ಥರ ಹೊಡೆಯುತ್ತೆ.
ಈ ಥರ ಹಿಂಗೆ ನೋಡ್ರಿ ಎಷ್ಟು ಈ ಕಾಯಿ ಇನ್ನೇನು ಆಗಿಲ್ಲ, ರೋಗ ಇಲ್ಲ, ಏನೂ ಇಲ್ಲ ಇದಕ್ಕೆ.
ಹಾಂ.
ಈ ಮುಳ್ಳೊಡೆದು ಇದು ಓಪನ್ ಆಗಿ
ಹೌದೌದು.
ಇಲ್ಲಿ ಇಲ್ಲಿ ಹೊಡೆದಿರ್ತೈತಲ್ಲ ಮುಳ್ಳು, ನಾನು
ಹಾಂ.
ಹ್ಞೂ
ತೋರಿಸಿದ್ನಲ್ಲ ಆಗ್ಲೇ, ಇಲ್ಲಿ ಇಲ್ಲಿ ಮತ್ತೆ ಈ ಎಡ್ಜಲ್ಲಿ ಹೊಡೆದಿರ್ತೈತೆ ನೋಡ್ರಿ.
ಹೌದೌದು. ಹಾಂ
ಅದು ನೋಡಿ ಇಲ್ಲಿ ಈ ತರ
ಎಡ್ಜಿಗೆ
ಹಾಂ.
ಇಲ್ಲಿ ದಾರ ಕಟ್ಟಿದ್ದಾರೆ, ಕಟ್ಟಾಗಿರುತ್ತೆ. ಇಲ್ಲಿ ಕಳ್ ತಳದಲ್ಲಿ ಯಾವ್ದಾರು ಒಂದು ಮುಳ್ಳು ಹೊಡೆದಿದ್ರೆ ಇದ್ರದ್ದು ಬಂದು ಅದು ಸೈಜ್ ಬರೋ ಟೈಮಲ್ಲಿ ಬಿಚ್ಕೊಂಡ್ಬಿಡುತ್ತೆ.
ಹೌದೌದು. ಹಾಂ ಹಾಂ
ಚೆನ್ನಾಗಿ ಬಂದಿದೆ ಸರ್ ಫಸ್ಟ್ ಕ್ರಾಪು.
ಹಾಂ.
ಓಕೆ.
ಇದೇನು ಶಾಲಿಮಾರದ ದಾರನಾ ಇದು?
ಹಾಂ, ಶಾಲಿಮಾರದ ಸರ್, ಇದು ಶಾಲಿಮಾರದ್ದೇ ಹಾಕಿದ್ದೀವಿ.
ಹಾಂ. ಇದು ಸ್ವಲ್ಪ ಕಟ್ ಆಗಲ್ಲ ಇದು.
ಇಲ್ಲ ಸರ್, ಇದು ಕಟ್ಟಾಗಲ್ಲ, ಶಾಲಿಮಾರದ್ದೇ ಹಾಕಬೇಕು ಅಂತಂದರು, ಅದಕ್ಕೆ ಶಾಲಿಮಾರದ್ದೇ ಮಾಡಿದ್ವಿ.
ಹಾಂ. ಅಲ್ಲ, ಈಗ ಕೆಲವೊಬ್ರೆಲ್ಲ ಇದರಿಂದ ಮಾಡ್ತಾರೆ ಇದು, ಆ, ಸುತ್ತಳಿ ಇರ್ತದಲ್ಲ, ಅದೇನಂತಾರೆ?
ಈಗ ಸರ್
ಟೈನ್ ದರನ
ಟೈನ್ ಟೈನ್
ಹಾಂ
ಟ್ವೈನ್
ಇರಲ್ಲ ಸರ್.
ಹಾಂ, ಸುತ್ತಳಿ ಅಂತಾರೆ ನಮ್ಮ ಕಡೆ, ಅದು ದಾರ ಇರ್ತದಲ್ಲ ಅದು.
ಇಲ್ಲ ಸರ್, ಆ ಥರದ ದಾರ ಏನಾಗ್ತದೆ ಅಂತಂದರೆ ಟೈನಲ್ಲಿ ಕಟ್ಟಿದ್ರು ಏನಾಗ್ತದೆ ಅಂತಂದರೆ ಇದೇನಾದರೂ ಸ್ವಲ್ಪ ಈ ಕಟ್ಟಿರ್ತಾರೆ,
ಹಾಂ.
ಮಳೆಗೆ ನೆಂದ್ರೂ ಬೇಗ ಹೋಗ್ಬಿಡುತ್ತೆ.
ಫುಲ್ ನೆಂದ್ರೂ ಅದು ಕಿತ್ತೋಗುತ್ತೆ, ಅದು ಕಿತ್ತೋಗುತ್ತೆ.
ಹೌದೌದು. ಇದು ಇದು ಚೆನ್ನಾಗಿದೆ ಇದೆಲ್ಲ ನೀವು.
ಈ ಈ ಗಿಡ ಹೊಟ್ಟೋಗಿತ್ತು ಸರ್ ಇದು. ಈ ಸರ್ ಬಂದು ನೋಡಿದಾಗ ಈ ಗಿಡ ಫುಲ್
ಹಾಂ.
ಇದು ನೋಡಿ ಗಿಡ ಫುಲ್ ಡ್ರೈ ಆಗಿತ್ತು, ಕಾಲರ್ ರಾಟ್ ಆಗಿತ್ತು.
ಹೊಟ್ಟೋಗಿತ್ತಿದು, ಫುಲ್ ಡ್ರೈ ಆಗಿ ಕಲರ್ ರಾಟ ಆಗಿತ್ತಿದು, ಫುಲ್ ಹೊಟ್ಟೋಗಿತ್ತಿದು.
ಹೌದಲ್ಲ. ಹಾಂ. ಇಲ್ಲಿ ನೋಡ್ರಿ, ಇದರಲ್ಲಿ ಕಾಯಿ ಇದೆ.
ಇದರಲ್ಲೂ ಕ್ರಾಪ್ ಬಂದಿದೆ. ಇದರಲ್ಲಿ ಈ ಕಡೆ ಚೆನ್ನಾಗಿ
ಇದ್ರಲ್ಲಿ ಈ ಕಡೆ ನೋಡಿ ಒಳಗಡೆ ಚೆನ್ನಾಗಿ ಬಂದಿದೆ.
ಹೌದೌದು.
ಬಂದಿದೆ ಇದರಲ್ಲೆಲ್ಲ.
ಈ ಗಿಡ ಡ್ರೈ ಡ್ರೈ ಡೌಟೇ ಇತ್ತಿದು.
ಹಾಂ ಹಾಂ.
ಇದು ಏನು ಬರಲ್ಲ ಅನ್ಕೊಂಡಿದ್ವಿ, ಚೆನ್ನಾಗಿ ಬಂತು ಇದು. ಹ್ಞೂ ಹಾಂ ಫುಲ್ ಹಾಂ ಐವತ್ತು ಕಾಯಿ ಇದೆ ಸರ್ ಇದರಲ್ಲಿ.
ಫುಲ್ ಕಾಯಿ ಇದೆ ಇದರಲ್ಲಿ, ಹೆಚ್ಚು ಕಮ್ಮಿ ಒಂದು ಮೂವತ್ತು ಕಾಯಿ ಮೇಲಿದೆ. ಹೌದೌದು ಹೌದು.
ನೋಡಿದ್ರೆ ಹಂಗೆ ಕಾಣಿಸೋದು, ಐವತ್ತು ಕಾಯಿ ಇದೆ ಇದರಲ್ಲಿ.
ಹಾಂ ಹಾಂ. ಚೆನ್ನಾಗಿದೆ.
ಇಲ್ಲ ಸೈಜ್ ಇಲ್ಲ, ಸ್ಟೆಮ್ಮಲ್ಲಿರೋ ಒಳಗಡೆ ಸೈಜ್ ಇರ್ತಾವೆ ನೋಡ್ರಿ.
ಹಾಂ.
ಒಳಗೆ
ನಮಗೆ ಈ ಸ್ಟೆಮ್ಮಲ್ಲಿ ಬಂದರೆ ನೋಡಿ, ಇದು ಅಷ್ಟೇ ಸ್ಟೆಮ್ಮಲ್ಲಿ ಒಳಗಡೆ ಬರ್ತಾವಲ್ಲ
ಇದು ಸ್ಟೆಮ್ಮಿಗೆ ನೋಡ್ರಿ, ಇದೆಲ್ಲ ಸ್ಟೆಮ್ಮಿಗೆ ಹೋಗುತ್ತೆ ನೋಡಿ.
ಹಾಂ ಹೌದು ಸರ್, ಹೌದು ಇದು.
ಅವು ನೋಡ್ರಿ. ಇದು ಸಿಂಗಲ್ ಸ್ಟೆಮ್, ಇದು ಇದು ಇಲ್ಲಿಂದ ಇಲ್ಲಿವರೆಗೂ ಸಿಂಗಲ್ಲೇ.
ಹಾಂ.
ಒಂದು ಹತ್ತು ಕಾಯಿವರೆಗೂ ಇದಾವೆ. ಇಲ್ಲಿಂದ ಸ್ಟಾರ್ಟ್ ಆದ್ರೆ ಒಂದು ಎಂಟರಿಂದ ಹತ್ತು ಕಾಯಿ ಇದಾವೆ.
ಹೌದೌದು. ಹೌದು.
ಇದು ಕೆಳಗಡೆ ನೀವು ಇದು ಏನು ಕಸ ತೆಗಿಯೋದು ಏನು ಮಾಡ?
ಸರ್ ಈ ತೆಗಿತಾ ಇದ್ದಾರೆ, ಕೆಳಗಡೆಯಿಂದ ತೆಗಿತಾ ಇದ್ದಾರೆ ಈಗ.
ಹಾಂ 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 ಹಾಂ.
ಮಳೆ ಸರ್ ಅಲ್ವಾ ಸರ್, ಈಗ ಸ್ವಲ್ಪ ಜಾಸ್ತಿ ಮಳೆ ಬಿತ್ತು, ಇದಕ್ಕೆ ಕಳೆ ಔಷಧಿ ಮಾಡಂಗಿಲ್ಲ, ಅದೊಂದು ಎಲ್ಲಿ ಇದಾಗ ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ಬಿಟ್ಟು
ಹೌದು, ಈಗ ಏನು ಮಾಡಿದ್ರೆ ಮತ್ತೆ ಅದು ಇದು ಆಗುತ್ತೆ, ಸ್ಕ್ರಾಚ್ ಆಗುತ್ತೆ, ಡ್ಯಾಮೇಜ್ ಆಗುತ್ತೆ.
ಎಫೆಕ್ಟ್ ಆಗುತ್ತೆ ಅಂತೇಳಿ ಮಾಡ್ಸಲ್ಲ ನಾವೇ.
ಈ ಮಾಡ್ಸಲ್ಲ.
ಹ್ಮ್ ನೋಡು, ಅದು ಫುಲ್ ಕಲರ್ ಇದೆ
ಈ ಸರಿ ಎಲ್ಲ ವೀಡ್ ಮ್ಯಾಟ್ ಮಾಡ್ಬಿಡ್ತೀವಿ ಸರ್, ಇದಕ್ಕೆ
ಪೂರಾ ವೀಡ್ ಮಾಡ್ತೀರಾ?
ಅದು. ಹ್ಮ್
ಪೂರಾ ವೀಡ್ ಮ್ಯಾಟ್ ಮಾಡ್ಬಿಡ್ತೀವಿ.
ಹಾಂ
ವೀಡ್
ಪೂರಾ ವೀಡ್ ಮ್ಯಾಟ್ ಮಾಡಿಸಿ ನೆಕ್ಸ್ಟಿಗೆ ಗ್ರೋ ಕವರ್ ಹಾಕ್ಸೋಣ ಅಂತ,
ಹಾಂ
ಹಾಂ ಗ್ರೋಕವರು ಮಾಡಿಬಿಟ್ರೆ
ಮೇಲೆ ಗ್ರೋ ಕವರ್ ಹಾಕ್ಸ್ಬಿಡೋದು.
ಹಾಂ
ಪೂರಾ ವೀಡ್ ಮ್ಯಾಟ್ ಮಾಡ್ಬಿಡ್ತೀವಿ ಈ ಸರಿ. ಕಳೆದೇ ನಮ್ಗೆ ಸಮಸ್ಯೆ ಇರೋದು, ಆ ಕಳೆದೊಂದು ಇದಾಗ್ಬಿಡ್ತು ಅಂತಂದರೆ ನಮಗೆ.
ಹ್ಞೂ. ಅಲ್ಲ, ಈಗ ಮೊದಲ ದ್ರಾಕ್ಷಿ ಇತ್ತಲ್ಲ, ಏನು ಪ್ರಾಬ್ಲಮ್ ಅದು ತೆಗಿಯೋದು?
ದ್ರಾಕ್ಷಿ ಚಪ್ರ ಏನಾಗಿತ್ತು ಅಂದರೆ, ಚಪ್ರ ಇರುತ್ತಲ್ವ ಸರ್ ದ್ರಾಕ್ಷಿದು, ದ್ರಾಕ್ಷಿ ಚಪ್ರ ಇದ್ದಾಗ ನೆರಳಿರುತ್ತೆ, ನೆರಳಿಗೆ ಬರಲ್ಲ,
ಹೌದೌದು. ಹಾಂ
ಕಳೆ
ಕಳೆನೇ ಬರಲ್ಲ ಅದರಲ್ಲಿ
ಹಾಂ.
ಅಲ್ಲಲ್ಲ, ದ್ರಾಕ್ಷಿ ತೆಗೆದು ದಾಳಿಂಬೆ ಯಾಕೆ ಮಾಡಿದ್ರಿ, ಏನ್ ಉದ್ದೇಶ?
ಸರ್. ಅದರಲ್ಲಿ ಲಾಸ್ ಸರ್, ರೇಟು ಸಿಗಲಿಲ್ಲ, ಸ್ವಲ್ಪ ಇದು ತೊಂದರೆನೇ ಆಯಿತು.
ಲಾಸ್ ಆಯ್ತಲ್ಲ? ಹಾಂ
ಖರ್ಚು ಸ್ಪ್ರೇಗಳು ಹೊಡಿತಾ ಇರ್ಬೇಕು ದ್ರಾಕ್ಷಿಗೆ.
ಅದಕ್ಕೋಸ್ಕರನೇ ಸ್ಪ್ರೇ ಸ್ಪ್ರೇನೂ ಹೊಡಿಬೇಕು,
ಹಾಂ
ಹಂಗಾಗಿನೇ ಅದನ್ನ ತೆಗೆದ್ಬಿಟ್ಟು ದಾಳಿಂಬೆ ಮಾಡಿದ್ವಿ ಸರ್.
ಹಾಂ. ನೀವು ಸ್ಪ್ರೇಗಳೆಲ್ಲ ಹೆಂಗೆ ಮಾಡ್ತೀರಿ? ಟ್ಯಾಕ್ಟ್ರಿಯಿಂದ ಮಾಡ್ತೀರಾ?
ಟ್ರ್ಯಾಕ್ಟ್ರಿ ಇದೆ, ಎತ್ತರಲ್ಲೆಲ್ಲ ಕೈಯಲ್ಲೇ ಮಾಡ್ತೀವಿ.
ಹಾಂ, ಕೈಯಲ್ಲೇ ಮಾಡ್ತೀರಿ.
ಹ್ಞೂ ಟ್ರ್ಯಾಕ್ಟ್ರ್ ಬೂಮರ್ ಇದೆ, ಬೂಮರಲ್ಲಿ ಮಾಡ್ಕೊತೀವಿ.
ಹ್ಞೂ ಹ್ಞೂ ಹ್ಞೂ.
ಇದರಲ್ಲೂ ಮಾಡ್ತೀವಿ, ಅದರಲ್ಲೂ ಮಾಡ್ತೀವಿ.
ಅದು ದ್ರಾಕ್ಷಿ ಲಾಸ್ ಆಗಿ ನೀವು ಇದು ಮಾಡಿ.
ಹಾಂ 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 ದ್ರಾಕ್ಷಿ
ಹಾಂ
ಮತ್ತೆ ನಾವು ದಾಳಿಂಬೆ ತಕೊಂಡು ಮತ್ತೆ ದ್ರಾಕ್ಷಿನೇ ಹಾಕೊಬೋದು, ಮತ್ತೆ ದಾಳಿಂಬೆ ಹಾಕೊಬೋದು.
ದ್ರಾಕ್ಷಿ
ಹಾಂ.
ಚಪ್ರ ಐತಲ್ಲ, ಕಂಬಿ ಇರ್ತೈತಲ್ಲ.
ಹಾಂ.
ಚಪ್ರ ಇದೆ, ಇದು ದ್ರಾಕ್ಷಿ ಇದ್ದಿದ್ದು ಚಪ್ರನೇ ಇದ್ದಿದ್ದು ನಮ್ಮದು.
ಹ್ಮ್.
ಹ್ಞೂ
ದ್ರಾಕ್ಷಿನೇ ತೆಗೆದ್ಬಿಟ್ಟು ಈಗ ಇದನ್ನು ಮಾಡಿದ್ದೀವಿ
ಹ್ಞೂ. ಸರಿ ಸರಿ, ಓಕೆ, ನಮಸ್ತೆ.
ಸರಿ ಸರ್, thank you.
ಓಕೆ.